ಗದಗ್ ಗಣೇಶನ್ಗೆ ನಾನ್ ವೆಜ್ ನೈವೇದ್ಯ ಮಾಡ್ತಾರೆ. ಇಲಿ ವಾರದಿಂದಲೇ ನಾನ್ ವೆಜ್ ತಿನ್ನೋದಕ್ಕೆ ಶುರು ಮಾಡ್ತಾರೆ. ಗದಗ್ನಲ್ಲಿ ವಿಶಿಷ್ಟ ರೀತಿಯಲ್ಲಿ ಗಣಪತಿ ವಿಗ್ರಹ ಪ್ರತಿಷ್ಠಾಪನೆ. ಗದಗ್ ನಗರದ ಕಾನತೋಟದಲ್ಲಿ ಪವಾರ್ ಕುಟುಂಬದವರು ನಾನ್ ವೆಜ್ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ ಎಲ್ಲರೂ ಹುಬ್ಬೇರಿಸುವಂತೆ ಮಾಡ್ತಿದ್ದಾರೆ. ಅರೆ, ಇದೇನಪ್ಪ, ಎಲ್ಲ ಕಡೆ ಗಣೇಶನಿಗೆ ವೆಜ್ನಲ್ಲಿ ವಿವಿಧ ತರನಾದ ಭಕ್ಷ್ಯ ಭೋಜನ ತಯಾರಿಸಿ ನೈವೇದ್ಯ ಮಾಡ್ತಾರೆ. ಆದ್ರೆ ಇಲ್ಲಿ ನೋಡಿದ್ರೆ ನಾನ್ ವೆಜ್ನಲ್ಲಿ ವಿಘ್ನ ನಿವಾರಕನಿಗೆ ನೈವೇದ್ಯ ಮಾಡ್ತಾರಂತ ಆಶ್ಚರ್ಯಪಟ್ಟರು ಇದು ಸತ್ಯ. ಗದಗ್ ನಗರದಲ್ಲಿನ ಎಸ್ಕೆ ಸಮಾಜದಲ್ಲಿ ಈ ಒಂದು ಪದ್ಧತಿ ರೂಢಿಯಲ್ಲಿದೆ. ಮನೆಯಲ್ಲಿ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ ಚಿಕನ್ ಮಸಾಲ, ಮಟನ್ ಮಸಾಲ, ಕೈಮಾ ಹೀಗೆ ನಾನಾ ತರನಾದ ಭಕ್ಷ್ಯ ಭೋಜನ ತಯಾರಿಸಿ ನೈವೇದ್ಯ ಮಾಡಿ ಪೂಜೆ ಮಾಡ್ತಾರೆ. ಇದು ಇವರಿಗೆ ಒಳ್ಳೆಯದು ಆಗುತ್ತೆ ಅನ್ನೋ ನಂಬಿಕೆ ಇದೆ ಅಂತೆ. ಇನ್ನು ಶ್ರಾವಣ ಮಾಸದಲ್ಲಿ ಇಡೀ ತಿಂಗಳು ನಾನ್ ವೆಜ್ ಮುಟ್ಟೋದಿಲ್ವಂತೆ. ಗಣೇಶ ಚತುರ್ಥಿ ಆರಂಭವಾದ ಬಳಿಕ ಮನೆಯೊಳಗೆ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ ಮರುದಿನ ಅಂದರೆ ಇಲಿ ವಾರದ ದಿನ ಮನೆಯಲ್ಲಿ ನಾನ್ ವೆಜ್ ತಯಾರಿಸ್ತಾರೆ. ಅದನ್ನೇ ಗಣೇಶನ್ಗೆ ನೈವೇದ್ಯ ಮಾಡಿ ಬಳಿಕ ಅವತ್ತು ಅದನ್ನೇ ಪ್ರಸಾದ ಅಂತ ಸ್ವೀಕರಿಸಿ ಅಲ್ಲಿಂದ ನಾನ್ ವೆಜ್ ತಿನ್ನೋದಕ್ಕೆ ಶುರು ಮಾಡ್ತಾರೆ. ಇನ್ನು ಇಲಿ ವಾರದಂದು ಮನೆಗೆ ಅಳಿಯ ಮತ್ತು ಮಗಳನ್ನ ಹಾಗೂ ಸಂಬಂಧಿಕರನ್ನ ಕರೆಸಿ ಅವರಿಗೆ ನಾನ್ ವೆಜ್ ತಿನ್ನಿಸಿ ಕಳುವ ಕಳಿಸುವಂತಹ ಪರಂಪರೆ ರೂಢಿಯಲ್ಲಿದೆ. ಒಟ್ನಲ್ಲಿ ಹೊಟ್ಟೆಬಾಕ ಗಣಪನಿಗೆ ವಿವಿಧ ತರನಾದ ತರೇವಾರಿ ಸಿಹಿ ತಿಂಡಿಗಳನ್ನ.
ಏನು ಗಣಪತಿ ಹಬ್ಬದ ಹಬ್ಬ ಬಂತು ಅಂದ್ರೆ ಆ, ಗದ ಎಸ್ ಎಸ್ ಸಮಾಜ ಎಸ್ ಎಸ್ ಸಮಾಜದಲ್ಲಿ ಕೆಲವ್ರ ಮನೆಯಲ್ಲಿ ಏನು ಗಣಪತಿ ಕೂರಿಸಿದ ಮರುದಿನ ಏನು ಇಲಿವಾರ ಅಂತ ಮಾಡ್ತಾರೆ. ಆ ಇಲಿವಾರ ಒಳಗ ಚಿಕನ್ ಮಟನ್ ಈ ರೀತಿ ಆರತಿ ಮಾಡಿ ಚಿಕನ್ ಮಟನ್ ಕೈಮಾ ಮಾಡಿ ಅದನ್ನ ಪೂಜೆ ಮಾಡಿ ಅದನ್ನ ನೈವೇದ್ಯ ಇಟ್ಟು ಪೂಜೆ ಮಾಡುವಂತ ಪದ್ಧತಿ ಬಹಳಷ್ಟು ನಮ್ಮ ಎಸ್ ಎಸ್ ಸಮಾಜದಲ್ಲಿ ಕೆಲವರು ಮಾಡ್ಕೊಂತ ಬಂದಿರುವಂತ ಪದ್ಧತಿ ಇದೆ. ಯಾಕಂದ್ರೆ ಶ್ರಾವಣ ಮಾಸ ಬರೋ ಮುಂಚೆ ಅಮಾಸಿ, ಅಮಾಸಿಯಿಂದ ಒಂದು ತಿಂಗಳ ಏನು ಚಿಕನ್ ಮಟನ್ ಅನ್ನ ಎಲ್ಲ ಬಿಟ್ಟಿರ್ತಾರೆ. ಬಿಟ್ಟು ಅದನ್ನ ಬಹಳ ಮಡಿ ಉಡಿಯಾಗಿ ಪೂಜೆ ಪುನಸ್ಕಾರನ ಮಾಡಿರ್ತಾರೆ ಒಂದ್ ತಿಂಗಳ. ಅನಂತರ ಗಣಪತಿ ಕುಂತ ಮರುದಿನ ಏನು ಇಲಿವಾರ ಅಂತ ಬರುತ್ತೆ. ಇಲಿವಾರ ಬಂದಾಗ ಇಲಿಗೆ ವಿಶೇಷವಾಗಿ ಇಲಿಗೆ ಮಟನ್ ಚಿಕನ್ ಅನ್ನ ಅನ್ನೋದನ್ನ ಆ ಪೂಜೆ ಮಾಡಿ ಅದನ್ನ ಎಲ್ಲಾ ಒಂದು ಮಗಳಿಗೆ ಹಾಗೂ ಅಳಿಯಾಗಿ ಕರೆದು ಬೀಗರ್ ಕರೆದು ಆ ಊಟ ಮಾಡಿಸುವಂತ ಪದ್ಧತಿ ನಮ್ಮ ಎಸ್ ಎಸ್ ಸಮಾಜದ ಸಾಕಷ್ಟು ಜನ ಇದನ್ನ ಮೊದಲಿಂದನೂ ಮಾಡ್ಕೊಂಡ್ ಬಂದಿದಾರ. ಇದನ್ನ ಇವತ್ತಿಗೂ ಕೂಡ ಮಾಡ್ತಾ ಇದಾರೆ. ಯಾಕಂದ್ರೆ ಹಿರಿಯರು ಮಾಡ್ಕೊಂಡು ಬಂದಿರುವಂತ ಪದ್ಧತಿ ಎಲ್ಲರ ಮನೆಯೊಳಗಿಲ್ಲ, ಕೆಲವು ಮನೆಯೊಳಗೆ ಇದು ಐತಿ. ಇದನ್ನ ಇವತ್ತಿಗೂ ಕೂಡ ನಮ್ಮ ಸಮಾಜದೊಳಗೆ ಕೆಲವರು ಇದನ್ನ ಆಚರಿಸ್ಕೊಂಡು ಬಂದ್ ಬರ್ತಾ ಇದಾರೆ. ಬಾಬು ಬಾಕ್ಲೆ.